ಚಾಂದಿನಿ ಚೌಕ್ನ 10 ಕ್ಷೇತ್ರಗಳ ಪೈಕಿ 7ರಲ್ಲಿ ಬಿಜೆಪಿ ಗೆಲ್ಲುತ್ತೆ ಅನ್ನೋದು ಎಕ್ಸಿಟ್ ಪೋಲ್ನ ಭವಿಷ್ಯ.
2 ಮುಸ್ಲಿಂ ಕ್ಷೇತ್ರಗಳಲ್ಲಿ ಓವೈಸಿ ಪಡೆದಿರ್ತಕ್ಕಂಥ ಮತಗಳು ಬಿಜೆಪಿಗೆ ಸಹಾಯ ಮಾಡ್ತಾ ಇವೆ, ಆಮ್ ಆದ್ಮಿ ಪಕ್ಷಕ್ಕೆ ನಷ್ಟ ಮಾಡಿವೆ. ಅಮಾನುಲ್ಲಾ ಖಾನ್ ಹಿಂದಿದ್ದಾರೆ ಓಖ್ಲಾದಲ್ಲಿ, ಬಿಜೆಪಿಯಲ್ಲಿ ಮುಂದಿದೆ. 48 ಬಿಜೆಪಿ, 21 ಆಮ್ ಆದ್ಮಿ ಪಾರ್ಟಿ, 1 ಕಾಂಗ್ರೆಸ್. 12ರಲ್ಲಿ 9 SC ಕ್ಷೇತ್ರಗಳಲ್ಲಿ ಬಿಜೆಪಿ ಮುಂದಿದೆ. ಪಂಜಾಬಿ ಬಾಹುಳ್ಯದ ಬಹುತೇಕ ಕ್ಷೇತ್ರಗಳಲ್ಲಿ ಬಿಜೆಪಿ, 8 ಕ್ಷೇತ್ರಗಳಲ್ಲಿ ಬಿಜೆಪಿ ಮುನ್ನಡೆಯನ್ನು ಕಾಯ್ದುಕೊಳ್ತಾ ಇದೆ. SCಯಲ್ಲಿ 12ರಲ್ಲಿ 9 ಕ್ಷೇತ್ರಗಳಲ್ಲಿ SC reserved ಏನಿರುತ್ತೆ ಅದರಲ್ಲಿ ಬಿಜೆಪಿ ಮುಂದಿದೆ. ಕಳೆದ 27 ವರ್ಷಗಳಲ್ಲಿ what changed ಅಂದರೆ 12ರಲ್ಲಿ 2 ಸೀಟ್ಗಳನ್ನು ಮಾತ್ರ ಬಿಜೆಪಿ ಅಲ್ಲಿ ಗೆಲ್ತಾ ಇತ್ತು. 12ರಲ್ಲಿ 2 ಕಳೆದ 27 ವರ್ಷಗಳಲ್ಲಿ. ಈ ಬಾರಿ ಆ 12ರಲ್ಲಿ 9 ಸೀಟ್ಗಳಲ್ಲಿ ಬಿಜೆಪಿ ಮುಂದಿದೆ.
ಅನೇಕ ಪೋಲ್ಸ್ಟರ್ಗಳು ಮುಸ್ಲಿಂ ಬಾಹುಳ್ಯದ 12 ಕ್ಷೇತ್ರಗಳನ್ನ ಬಿಟ್ಟೆ ಬಿಜೆಪಿ ಅಟ್ಟಾಲಿಯನ್ನ ಆರಂಭಿಸ್ತಾ ಇದ್ರು. ಈಗ ಆ 12 ಕ್ಷೇತ್ರಗಳ ಪೈಕಿ 7ರಲ್ಲಿ ಬಿಜೆಪಿ ಮುನ್ನಡೆಯಲ್ಲಿದೆ.
ಯೋಗಿ ಆದಿತ್ಯನಾಥರನ್ನ ಅಲ್ಲಿ ವಿಶೇಷವಾಗಿ ಪ್ರಚಾರಕ್ಕೆ ಕಣಕ್ಕಿಳಿಸಲಾಗಿತ್ತು.
ಎಸ್ ಎಸ್,
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.